ನಮಸ್ಕಾರ ಎಲ್ಲರಿಗೂ. ನಾವು ಹಿಂದಿನ ತರಗತಿಯಲ್ಲಿ ಮನೋವಿಜ್ಞಾನದ ವಾಕ್ಯಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಈಗ ಮನೋವಿಜ್ಞಾನದ ಕ್ಷೇತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದರಲ್ಲಿ ಮೊದಲನೇದಾಗಿ ಸಾಮಾನ್ಯ ಮನೋವಿಜ್ಞಾನ ಅಂತ ಬರುತ್ತೆ. ಅಂದರೆ ಇದು ಮಾನವನ ಮೂಲಭೂತ ತತ್ವಗಳನ್ನು ಮತ್ತು ಸಿದ್ಧಾಂತಗಳ ಬಗ್ಗೆ ಅಧ್ಯಯನ ಮಾಡಿರುವುದು ಆಗುತ್ತದೆ. ಮತ್ತು ಮಾನವನ ಚಟುವಟಿಕೆಗಳಾದ ಪ್ರತ್ಯಕ್ಷ ಅನುಭವ, ಅವಧಾನ, ಅಭಿಪ್ರೇರಣೆಗಳು ಮತ್ತು ಪ್ರೇರಣೆಗಳು, ಬುದ್ಧಿಶಕ್ತಿ, ಕಲಿಕೆ, ಸ್ಮೃತಿ, ವಿಸ್ಮೃತಿ ಹಾಗೂ ವಿವೇಚನೆಗಳನ್ನು ಕುರಿತು ಅಧ್ಯಯನ ಮಾಡಿರುವುದು ಆಗುತ್ತೆ. ಎರಡನೇದಾಗಿ ವಿಕಾಸ ಮನೋವಿಜ್ಞಾನ. ಈ ವಿಕಾಸ ಮನೋವಿಜ್ಞಾನ ಅಂದರೆ ವ್ಯಕ್ತಿ ಹೇಗೆ ತನ್ನ ಜೀವನದುದ್ದಕ್ಕೂ ಬೆಳವಣಿಗೆಯನ್ನು ಹೊಂದುತ್ತಾನೆ ಎಂಬುದರ ಬಗ್ಗೆ ಮತ್ತು ವಿವಿಧ ವಯಸ್ಸಿನಲ್ಲಿ ಉಂಟಾಗುವ ಶಾರೀರಿಕ ಹಾಗೂ ಮಾನಸಿಕ ಬದಲಾವಣೆಗಳ ಬಗ್ಗೆ ಕುರಿತು ಅಧ್ಯಯನ ಮಾಡಿರುವುದು ಆಗುತ್ತದೆ. ಮೂರನೇದಾಗಿ ಸಾಮಾಜಿಕ ಮನೋವಿಜ್ಞಾನ ಅಂದರೆ ವ್ಯಕ್ತಿಯ ವರ್ತನೆಯನ್ನು ಅವನ ಸಾಮಾಜಿಕ ಹಿನ್ನೆಲೆಯನ್ನೇ ಕುರಿತು ಅಧ್ಯಯನ ಮಾಡುವುದು. ನಾಲ್ಕನೇದಾಗಿ ಅಪಸಾಮಾನ್ಯ ಮನೋವಿಜ್ಞಾನ ಅಂದರೆ ವ್ಯಕ್ತಿಯ ಅಪಸಾಮಾನ್ಯ ವರ್ತನೆಯನ್ನು ಕುರಿತು ಅಧ್ಯಯನ ಮಾಡುವುದು. ಐದನೇದಾಗಿ ಪ್ರಾಣಿ ಮನೋವಿಜ್ಞಾನ ಅಂದರೆ ಪ್ರಾಣಿಗಳ ವರ್ತನೆಯನ್ನು ಕುರಿತು ಅಧ್ಯಯನ ಮಾಡುವುದು. ಆರನೇದು ನೈದಾನಿಕ ಮನೋವಿಜ್ಞಾನ ಅಂದರೆ ಅಪಸಾಮಾನ್ಯ ವರ್ತನೆಯ ಕಾರಣ ಹಾಗೂ ಆ ಸಮಸ್ಯೆಗಳನ್ನು ಗುರುತಿಸಿ ಅವುಗಳಿಗೆ ಸೂಕ್ತವಾದ ಚಿಕಿತ್ಸೆಯನ್ನು ನೀಡುವಂಥ ಒಂದು ಅಧ್ಯಯನವಾಗಿರುತ್ತೆ. ಇನ್ನು ಏಳನೆಯದು shaikxanika manovijnana ಅಂದರೆ ನಾವಿಲ್ಲಿ ಅಧ್ಯಯನ ಮಾಡಬೇಕಾಗಿರುವುದು ಇದೆ. ಮನೋವೈಜ್ಞಾನಿಕ ತತ್ವಗಳ ಮತ್ತು ವಿಧಾನಗಳನ್ನು ಬಳಸಿ ಕಲಿಕೆಗೆ ಮತ್ತು ಬೋಧನೆಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಸೂಚಿಸುವುದೇ ನಮ್ಮ shaikxanika manovijnana. ಎಂಟನೆಯದಾಗಿ ಕೈಗಾರಿಕಾ ಮನೋವಿಜ್ಞಾನ ಅಂದರೆ ಕೈಗಾರಿಕೆಗಳಲ್ಲಿ ಕಾರ್ಯನಿರ್ವಹಿಸುವಂಥ ವ್ಯಕ್ತಿಗಳಿರ್ತಾರಲ್ಲ, ಅವರ ಆಯ್ಕೆ, ತರಬೇತಿ ಹಾಗೂ ಅವರ ಸಮಸ್ಯೆಗಳಿಗೆ ಪರಿಹಾರ ಮುಂತಾದ ಅಂಶಗಳ ಬಗ್ಗೆ ಗಮನ ನೀಡುತ್ತದೆ. ಇನ್ನು ಒಂಬತ್ತನೇದಾಗಿ ಸೈನಿಕ ಮನೋವಿಜ್ಞಾನ ಅಂದರೆ ಸೈನ್ಯಕ್ಕೆ ಸೂಕ್ತ ವ್ಯಕ್ತಿಗಳ ಆಯ್ಕೆ, ತರಬೇತಿ ಹಾಗೂ ಸೈನಿಕರ ಸಮಸ್ಯೆಗಳ ಪರಿಹಾರಕ್ಕೆ ಹೆಚ್ಚು ಒತ್ತನ್ನು ನೀಡುವಂಥದ್ದು ಆಗಿರುತ್ತೆ ಈ ಸೈನಿಕ ಮನೋವಿಜ್ಞಾನ.